ಹಾಯ್ ಹಲೋ ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಬೆಳ್ಳಿ ನೆಕ್ಲೆಸ್ಸು ನಿಮಗೆ ಇಷ್ಟ ಆದರೆ ಬರೀ ನಾಲ್ಕು ಸಾವಿರದ ಆರುನೂರು ರೂಪಾಯಿಗೆ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿದೆ, ತುಂಬ ಸಿಂಪಲಾಗಿ ಮಾಡಿರುವಂತಹ ನೆಕ್ಲೆಸ್ಸು. ಸೊ ಶಾಪು ಅಡ್ರೆಸ್ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ಬೋದು. ನಿಮ್ಮನೇಲಿ ಏನಾದರೂ ಪುಟಾಣಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಆರಾಮಾಗಿ ಮಾಡಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ಕೇವಲ ಎಷ್ಟು ಗ್ರಾಮಲ್ಲಿ ಅಂದರೆ, ಸೊ ಅವರು ಮೆನ್ಷನ್ ಮಾಡಿಲ್ಲ, ಯಾಕಂದರೆ ಇದು ಏನಿಲ್ಲ ಅಂದರೆ ಐದು ಗ್ರಾಮ್ ಒಳಗೆ ಫಿನಿಶ್ ಆಗಿದೆ. ಬರೀ ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ಡಿಸೈನ್ಸ್ ಲಾಂಗಾರ ತೊಗೊಂಬಂದೆ. ಇದು ಆ್ಯಂಟಿಕ್ ಪೀಸಲ್ಲಿ ರೆಡಿ ಮಾಡಿದ್ದಾರೆ. ಕೇವಲ ತರ್ಟಿ ಗ್ರಾಮಲ್ಲಿ ಫಿನಿಶ್ ಆಗಿದೆ. ತುಂಬಾ ಆ್ಯಂಟಿಕ್ಕು, ಹೊಸ್ದಾಗಿ ಬಂದಿರುವಂಥ ಡಿಸೈನ್ಸಲ್ಲಿ ಒಂದು. ಇದರಲ್ಲಿ ಮ್ಯಾಚಿಂಗ್ ಇಯರಿಂಗ್ಸ್ನ ಸೊ ಮೆನ್ಷನ್ ಮಾಡಿಲ್ಲ. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಸೊ ಪೆಂಡೆಂಟ್ ಬಂದ್ಬಿಟ್ಟು ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಒಂದು ಹಾ ಏನು ಪರ್ಲದಿಂದ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಅಂತೂ ತುಂಬ ಒಂದು ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಾಗಿ ಬಂದಿರುವಂಥ ಈ ಒಂದು ತರ್ಟಿ ಗ್ರಾಮ್ಸ್ನ ಲಾಂಗಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್. ಇದ್ರ ಅಡ್ರೆಸ್ ಬಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ, ಸ್ಕ್ರೀನ್ ಮೇಲೆ ಈಗ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಎರಡು ಥರ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಏನಾದರೂ ಲಾಂಗಾರ ಬೇಕು ಅಂದರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ಪರ್ಲಾರ ಕೇವಲ rupees five ninety nine rupees ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವು ಆರ್ಡರ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಸೊ ವೈಟು ಪರ್ಲು ಮತ್ತು ರೆಡ್ಡು, ಸೊ ಬ್ಲ್ಯಾಕ್ ಫುಲ್ಲು ಮೂರು ಥರ ಒಂದು ಪರ್ಲ್ ಹಾಕಿ ಮಾಡಿರುವ ತ್ರೀ ಲೇಯರ್ಸ್ ಲಾಂಗಾರ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ವೆರೈಟಿ ವೆರೈಟಿಲಿ ನಂಬರ್ ಒನ್ ಆಗಿದೆ. ಮಾರುಕಟ್ಟೆಗೆ ಸದ್ದಿಲ್ಲದೆ ಈಗ ಸೊ ಹೊಸ್ದಾಗಿ ಹೆಸರು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುವಂತಹ ನೆಕ್ಲೆಸ್ಸು ಇದು. ರೋಸ್ ನೆಕ್ಲೆಸ್ಸು ಮತ್ತು ಗ್ರೀನ್ ಲೀವ್ಸಲ್ಲಿ ಬಂದಿದೆ. ಇಷ್ಟ ಆದರೆ ಫಸ್ಟ್ ಲೈಕ್ ಮಾಡಿ. ಎಷ್ಟು ಗ್ರಾಮಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಬರೀ ಏನಿಲ್ಲ ಅಂದರೂ ಸೊ ಐದು ಗ್ರಾಮ್ ಒಳಗೆ ಫಿನಿಶ್ ಆಗಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ಕೊಂಬೇಡಿ. ಐದು ಗ್ರಾಮ್ ಒಳಗೆ ಸಿಗುವಂಥ ಈ ಒಂದು ನೆಕ್ಲೆಸ್ಸು ನೀವು ಮಾಡಿಸ್ಕೊತೀವಿ ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ.